Guys, ಅಲ್ಲಿಂದ ಡೈರೆಕ್ಟಾಗಿ ಬಂದ್ವಿ, ಯಾಣ ಮುಗಿಸ್ಕೊಂಡು ಡೈರೆಕ್ಟಾಗಿ ಬಂದಿದ್ದೀವಿ ಗೋಕರ್ಣಕ್ಕೆ. ಸೊ ಗೋಕರ್ಣ ಫಸ್ಟ್ ಟೈಮ್ ನಾವು ಬಂದಿರೋದು. ಇಲ್ಲಿ ಬಂದ್ಬಿಟ್ಟು ಇಲ್ಲೇ K S R T C bus ಐತೆ. ಸೊ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಐತಂತೆ. ಸೊ ನೋಡೋಣ, ಮುಂದೆಗಡೆ ಹೋದ್ರೆ ಗೊತ್ತಾಗತ್ತೆ. ಸೊ ನೋಡ್ರಿ, ನಾವು ನಮ್ಮ ಯೋಗಿ ಅವರು ಫುಲ್ಲು ಜಿಗಿ ಜಿಗಿಯಾಗಿ ಹೋಗ್ತಾ ಇದೀವಿ, ಜಾಲಿ ಜಾಲಿ ಮಾಡ್ಕೊಂಡು.
ಜಲ್ಲಿ
ಈಗ ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಿದೀವಿ, ಏನೋ ಸ್ವಲ್ಪ ಲೇಟ್ ಏನೋ ತಿನ್ಕೊಂಡು ಹೋಗೋಣ ಅಂತ. ಸೊ ಹಿಂಗ್ ಹೋಗ್ಬೇಕಂತ ಅಂದ್ರೆ ಗೊತ್ತಿಲ್ಲ, ನೋಡೋಣ. ಸೊ ಸದ್ಯಕ್ಕೆ ನೋಡ್ರಿ ನಮ್ಮ ಜೊತೆ ಯೋಗಿ ಅವರು. ಹೆಂಗಿತ್ತು ಇವಾಗ ಬರ್ತಾ ಜರ್ನಿ?
ಜರ್ನಿ ಎಕ್ಸ್ಪೀರಿಯನ್ಸ್ ಸೂಪರ್, ಮಸ್ತಿತ್ತು.
ಸಖತ್ತಾಯ್ತಾ? ಮಸ್ತಿತ್ತಾ? ನೋಡ್ರಿ, ಇದು ಬಂದ್ಬಿಟ್ಟು ಗೋಕರ್ಣ ಬಸ್ ಸ್ಟ್ಯಾಂಡ್ ಅನ್ಕೊಂಡಿದೀನಿ, ಪಕ್ಕನಾ?
ಗೋಕರ್ಣ ಬಸ್ ಸ್ಟ್ಯಾಂಡ್ ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ನೋಡ್ರಿ ಹಿಂಗೈತೆ. ಸೊ ನಮಗೂ ಇಲ್ಲೇ ಇಲ್ಲೇ ಹತ್ರದಾಗ ಐತೆ ಅಂತೆ, ಹೋಗ್ಬೇಕು ಇವಾಗ.
ನೋಡಿ ಇವರೆಲ್ಲ ಫಾರಿನ್.
ಹ್ಮ್ ಬರ್ರಿ, ದೇವಸ್ಥಾನದ ಸಿಗ್ತೀನಿ ಡೈರೆಕ್ಟ್. ನೋಡ್ರಿ, ಎಲ್ಲ ಟೆಂಪಲ್ ಕ್ಲೋಸ್ ಆಗೈತೆ. ಸೊ ಏನು ಮಾಡೋಕ್ಕಾಗಲ್ಲ, ಗೊತ್ತಿರ್ಲಿಲ್ಲ, ಬಂದ್ವಿ, ಎಲ್ಲ ಫುಲ್ ಕ್ಲೋಸ್ ಆಗೈತೆ. ನೋಡೋಣ, ಗೋಕರ್ಣಕ್ಕೆ ಹೋಗಕ್ ಟ್ರೈ ಮಾಡೋಣ. ಗೋಕರ್ಣಕ್ಕೆ ಹೋಗೋಣ ಏನಂತ ಈಗ? ಗೋಕರ್ಣಕ್ಕೆ ಹೋಗೋಣ. ಹ್ಮ್ ಹೋಗೋಣ ಇವತ್ತು. ಗೋಕರ್ಣದಿಂದ ಗೋಕರ್ಣದಲ್ಲಿ ಪೂಜೆ ಇಲ್ಲ, ಇಲ್ಲ ಡೈರೆಕ್ಟ್ ಎಲ್ಲಿಗೆ ಹೋದ ಹೇಳು?
ಬೀಚ್ ನೀನೇ ಮಾಡಿರೋದು ಕೊಟ್ರು ಕಾಗದಿದ್ದೆ ಅಷ್ಟು ಯಾರು ಇಟ್ಟಿದ್ದು ಯಾಕೆ ಮಾಡ್ದೆ ನಾನು
ಬೀಚ್. ಇನ್ನೊಂದ್ಸಲ happy birthday,
Second happy birthday.
happy birthday ಇನ್ನ ಇನ್ನೊಂದ್ಸಲ ಅಣ್ಣ ಬಣ್ಣ ಹಚ್ಚು.
ಹೇಳಿಲ್ಲ.
ನೋಡ್ರಿ ನಮ್ ಡ್ರೈವರ್ ಅಣ್ಣ ಬರ್ಡೇ.
ಆ ಮಗ ವಿಡಿಯೋ ಮಾಡ್ರಿ.
ಡ್ರೈವರ್ ಅಣ್ಣಗೆ, ಡ್ರೈವರ್ ಅಣ್ಣಂಗೆ,
ರಾಜೇಶ್ ಅಣ್ಣಂಗೆ.
ಹಾಯ್, ನೋಡ್ತಿರೋರಿಗೆಲ್ಲ ನಮಸ್ಕಾರ. ನಾವಿದೀವಿ ಇವಾಗ ಮುರುಡೇಶ್ವರದಲ್ಲಿ. ಇನ್ನೇನು ದರ್ಶನಕ್ಕೆ ಹೊರಡ್ಬೇಕು. ಹುಡುಗರೆಲ್ಲ ಜೋಶಲ್ಲಿದ್ದಾರೆ. ಮುಖ ಗಿಖ ಎಲ್ಲ ತೊಳ್ಕೊಂಡು ಸ್ನಾನ ಮುಗಿಸ್ಕೊಂಡು ಇನ್ನೇನು ದರ್ಶನಕ್ಕೆ ಹೋಗ್ತಾ ಇದೀವಿ. ತೋರಿಸ್ತೀವಿ, ನೀವು ಬನ್ನಿ ನಮ್ ಜೊತೆ, ದರ್ಶನಕ್ಕೆ ಹೋಗೋಣ.
ಎರಡೂವರೆಗೆ ನಾವು ಮುರುಡೇಶ್ವರ ಹಾಲ್ಟ್ ಆಗಿದ್ದೀವಿ. ಇವಾಗ ನಾವು ಮುರುಡೇಶ್ವರ ದರ್ಶನ ಮಾಡ್ಬೇಕು ಅಂತ ಹೊರಟಿದೀವಿ. ಇನ್ನೇನು ಒಂದ್ ಒನ್ ಒಂದೂವರೆ ಗಂಟೆ ಒಳಗೆ ನಾವು ಮುರುಡೇಶ್ವರ ದರ್ಶನ ಮಾಡಿಸ್ಕೊಂಡು ಒನ್ ಅವರ್ ಹೋಗ್ತೀವಿ. ಒನ್ ಅವರ್ ಇನ್ನ ಒಳ್ಳೊಳ್ಳೆ ಪ್ಲೇಸ್ ತೋರಿಸ್ತೀವಿ, ಬನ್ನಿ ಗೈಸ್. ನೀವು ಗೈಸ್ ಮನೇಲಿ ಇರೋದ್ ಬಿಟ್ಟು ಫ್ರೆಂಡ್ಸ್ ಹಾಕೊಂಡ್ ಬರ್ರಿ ಗೈಸ್. ಸ್ಟಾರ್ಟಿಂಗ್ ಹೇಳಿದ್ವಲ್ಲ ಅದೇ ಮೂರ್ ಡೇ ತ್ರೀ ಡೇಸ್ ಅಂತ. ಎರಡು ಸರ್. ಹಾಯ್ ಗೈಸ್, ಈಗ ದೇವಸ್ಥಾನ ಎಂಟ್ರಿ ಕೊಡ್ತಾ ಇದೀವಿ. ವ್ಯೂ ಮಾತ್ರ ಸೂಪರ್ ಆಗಿ ದೇವಸ್ಥಾನ. ಒಂದ್ಸತಿ ಇದನ್ನ ಇದನ್ನ ತೋರಿಸಿ ಗೈಸ್, ಶಿಖರ ಶಿಖರ ತೋರಿಸಿ, ಸೂಪರ್.
ನೀವು ಬನ್ನಿ ಗೈಸ್, ಅಲ್ಲಿ ಮನೇಲಿ ಇರೋದ್ಕಿನ್ನ ಬಂದು ಇಂಥ ಪ್ಲೇಸ್ಗಳು ನೋಡ್ಬಿಟ್ರೆ ಬಹಳ ಖುಷಿ ಆಗುತ್ತೆ. ಮನಸ್ಸಿಗೆ ಉಲ್ಲಾಸ, ರೋಮಾಂಚನ, ಅಪಾಯಕಾರಿ ಸನ್ನಿವೇಶಗಳಿರ್ತವೆ, ಅವನ್ನೆಲ್ಲ ಭೇದಿಸ್ಕೊಂಡು ಸಿಚುವೇಶನ್ ಫೇಸ್ ಮಾಡೋದ್ ಕಲಿಬೇಕು ಗೈಸ್. ಜೀವನದಾಗ ಏನೂ ಇಲ್ಲ. ಆ ಸಿಚುವೇಶನ್ ಕ್ರಿಟಿಕಲ್ ಆಗಿದ್ರು ಬದುಕದ್ ಮಾತ್ರ ಕದರ ಬದುಕ್ಬೇಕು. ಏನೋ ಹೇಳ್ತಾ ಇದೀನಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ಹಾ ಹಾಯ್ ಗೈಸ್, ಈಗ ಲಿಫ್ಟ್ ನಾಗ ಹೋಗ್ತೀವಿ. ಕ್ಲೋಸ್ ಆಗಿರ್ಬೋದೇನೋ, ಅದಕ್ಕೆ ಹೋಗಲ್ಲ. ಓಪನ್ ಇದ್ರೆ ಪಕ್ಕ ಹೋಗ್ತಿದ್ವಿ. ದುಡ್ಡು ಕೋಟಿ ಖರ್ಚಾಗ್ಲಿ ಲಿಫ್ಟ್ ನ ಹೋಗ್ಬೇಕು. ನೀವು ಬನ್ನಿ, ನೀವು ಮೂವತ್ತು ರೂಪಾಯಿ ಕೊಟ್ಟೋಗ್ರಿ, ಇನ್ನ ವ್ಯೂ ಚೆನ್ನಾಗಿರುತ್ತೆ. ನಾವು ಇಪ್ಪತ್ತು ರೂಪಾಯಿ ಕೊಡ್ತಿದೀವಿ, ವ್ಯೂ ಚೆನ್ನಾಗಿಲ್ಲ.
No way. ಚಾನ್ಸೇ.
ನೀವು ಮೂವತ್ತು ರೂಪಾಯಿ ಕೊಟ್ರೆ ಆಗ ಅವ್ರು ಹೋದ್ರು ನೋಡಿ ಗೈಸ್. ಬರೇ ಹಿಂಗೆ ಮೋಸ, ಹಿಂಗ್ ಮೋಸ. ನಾವು ಹೋಗ್ತೀವಿ ಗೈಸ್ ಇವಾಗ.
ನಮ್ದು ಗೊತ್ತು.
ಬ್ರದರ್ ಬಹಳ ಒಳ್ಳೆಯವ್ರು ಗೈಸ್. ಬ್ರದರ್ ಬರ್ಲಾ? ಬೈ.
ನನ್ ಫೋನ್ ಎಲ್ಲ ಕೃಷ್ಣ ಕೃಷ್ಣ
ಕೃಷ್ಣ
ಕೃಷ್ಣ
ಇಲ್ಲ.
ಹಾ, ಒಂದ್ ನಿಮಿಷ ಇಲ್ಲ.
ಹಾ, ಇದೀವಲ್ಲ ಸರ್.
ಹದಿನೆಂಟು ಬರ್ಲ ಬಾ ಬಾ ಒಳಗಡೆ ಬರ. ಇಪ್ಪತ್ತು ರೂಪಾಯಿ ಕೊಟ್ಟು. ಅಣ್ಣ ಇಲ್ಲ ಬರ್ಲಿ, ಅವನು ಬರ್ಲಿ ಅವನು.
ನೀ ನನಗೆ
ಮ್ಯಾನೇಜ್ಮೆಂಟ್
ಮಾತಾಡ್ತಾರೆ.
ಯಾಕೆ ಮ್ಯಾನೇಜ್ಮೆಂಟ್ ನಾನ್ ತಗೊಂಡು ನಿನಗಿಲ್ಲ ಹೇಳಲ್ಲ. ಅದ ನಮ್ ನಮ್ ದೋಸ್ತ್ ಮಾತಾಡ್ತಾರೆ.
ಮ್ಯಾನೇಜ್ಮೆಂಟ್ ತಾಂಡಿದ್ದೆ ಅಲ್ಲ ಅನ್ನಿಸ್ತೈತ್ ನನ್ಗೆ ಇವ್ರನ್ನೆಲ್ಲ ನೋಡಿದ್ಮೇಲೆ. ಬಹಳ ತುಂಬಾ ಕಷ್ಟಪಟ್ಟು ಈ ಒಳಗಿರೋ ಹಾರ್ಟ್ ನ ಕೈಯಲ್ಲಿ ಇಟ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದೀನಿ ಎಲ್ಲಾರ್ನು.
ಮನೆ ಕೊಟ್ಬಿಡ್ರಿ,
ಎಲ್ಲಾ ತಲೆ ಕೇಳ್ದೆ ನಮ್ ಹುಡುಗರು ಅಂದ್ರೆ ಗೊತ್ತಲ್ಲ. ಸೆಕೆಂಡ್ ಡೇ ಮುರುಡೇಶ್ವರದಲ್ಲಿ ಇದೀವಿ. ಒಳ್ಳೊಳ್ಳೆ ಪಾಯಿಂಟ್ ವ್ಯೂ ಪಾಯಿಂಟ್ ನ ತೋರಿಸ್ತೀವಿ, ನೋಡ್ತಾ ಇರಿ, ಎಂಜಾಯ್ ಮಾಡಿ.
ಚೆನ್ನಾಗಿರಿ, ಹ್ಯಾಪಿ ಬಿಂದಾಸ್.
ಅಷ್ಟೇ. ಕಟ್ ಮಾಡಪ್ಪ.
ಇಷ್ಟಪಡ್ತೀವಿ ಗೈಸ್.
ಹದಿನೇಳು ಹದಿನೆಂಟನೇ ಫ್ಲೋರ್ ಅಲ್ಲಿ ಇದೀವಿ.
ಈಗ ನೋಡ್ರಿ ಎಂಟ್ರಿ. ಈಗ ನಾವ್
ಈಗ ಈಗ ತಾನೇ ಒಳಗಡೆ ಎಂಟ್ರಿ ಕೊಟ್ವಿ, ತೋರಿಸ್ತೀವಿ ನಿಮ್ಗೆ. ಅಲ್ಲ ಅಲ್ಲ, ಇದು ಶಿವನ್ ಸ್ಟ್ಯಾಚು, ಮುರುಡೇಶ್ವರದಲ್ಲಿರ್ತಕ್ಕಂಥ ಸ್ಟ್ಯಾಚು ನೋಡ್ಬೋದು ನೀವು ಯಾವ ತರ ಕಾಣಿಸುತ್ತೆ ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ಅಂತ ನೋಡಿ. ಶಿವನ್ ಸ್ಟ್ಯಾಚು ಅದು, ಮತ್ತೆ ನಂದಿ ವಿಗ್ರಹ.
ಏ ಇಪ್ಪತ್ತು ರೂಪಾಯಿ ಕೊಟ್ಟು ಹತ್ಕೊಂಬ ನಂಗೆ ಮ್ಯಾಲೆ ಇರ್ತೀವಿ ಅಂತ.
ಅಲ್ಲೊಂದು ಸುಂದರವಾದ ಉದ್ಯಾನವನ ಕೂಡ ಇದೆ, ನೋಡ್ಬೋದು ನೀವು.
ಹ್ಮ್. ಈಗ ಮೇಲ್ಗಡೆ ಹೊರಗಡೆ ಕಾಣ್ತಕ್ಕಂತ ದೃಶ್ಯಗಳನ್ನ ತೋರಿಸ್ತೀವಿ ನಿಮ್ಗೆ ಇವಾಗ. ಬನ್ನಿ ಕುಲ್ದೀಪ್, ನೋಡ್ಬೋದು ನಿಮ್ಗೆ ಯಾವ ತರ ಕಾಣಿಸ್ತಾ ಇದೆ ಅಂತ. ಹೊರಗಡೆ ಇದು ದೇವಸ್ಥಾನದಿಂದ ಹೊರಗಡೆ ಕಾಣ್ತಕ್ಕಂತ ದೃಶ್ಯಗಳು ಇವೆಲ್ಲ. ನಮ್ಮ ಹುಡುಗರೆಲ್ಲ ಫುಲ್ ಸೈಕ್ ಆಗ್ಬಿಟ್ಟಿದ್ದಾರೆ ನೋಡಿ. ನೋಡಿದ್ರಲ್ಲ,
ಗೋಪುರದ ಮೇಲ್ಗಡೆ ಇರೋದು ಯಾವ ತರ ಫೀಲ್ ಆಗ್ತದೆ? ಎಷ್ಟು ಹೈಟ್? ಹದಿನೈದು ಫ್ಲೋರ್.
ಒಂಥರ ಚೆನ್ನಾಗಿದೆ ದೃಶ್ಯ ನೋಡೋದಕ್ಕೆ. ಇದು ಒಂಥರ ಒಳ್ಳೆ ಅನುಭವ ಅನ್ಬೋದು.
ಯಾವ ತರ ಸಖತ್ತಾಗಿ ಕಾಣ್ತಾ ಇದೆ.
ಯಾವ ತರ ಕಾಣಿಸ್ತಾ ಇದೆ ನೋಡ್ಬೋದು ನೀವು ಸಮೇತ ನೋಡ್ಬೋದು. ಹೊರಗಡೆ ಮಂಜು ತುಂಬಿದ ಹೊರವಲಯ, ಗುಟ್ಟ ಹೇಳಿದೆ ಒಳ ಹೃದಯ, ಕವಿತೆ ನೆನಪಾಗ್ಬಿಡ್ತು.
ಹೊರಗಡೆ ಏನೈತೆ?
ಈಗ ಕೆಳಗಡೆ ಹೋಗ್ತಾ ಇದೀವಿ. ಕಟ್ ಮಾಡ್ಕಮ್ಮಮ್ಮ. ಶ್ರಾವಣಿ ಅವ್ರೆ, ಹೆಂಗ ಅನಿಸ್ತಾ ಐತೆ? ಮೇಲ್ಗಡೆ ಇದ್ದೀರಾ? ನಮ್ ರಾಜಮ್ಮ ಬರೋಣ ಬೇಡ ಬರೋಣ ಬೇಡ ಅಂತ ಬರ್ತಾವ್ರೆ. ಹೌದು, ಏನು ನಮ್ ಹುಡುಗರು ಬಹಳ ಆತುರವಾಗಿ ನೋಡ್ತಾವ್ರೆ, ನೋಡ್ಬೇಕು. ವಾವ್, ಮಸ್ತ್ ಆಗಿದೆ ಮಾತ್ರ ವ್ಯೂ ಪಾಯಿಂಟ್. ನೋಡ್ಬೋದು ಇಲ್ಲಿ ಫುಲ್ ಸಮುದ್ರ ನೀರು ಸಕ್ಕತ್ತಾಗಿದೆ. ಕ್ಯಾಮ್ರಾಮನ್ ಕುಲ್ದೀಪ್ ಜೊತೆ ತನುಜಿ ಗೌಡ, ಬಾಯ್.
ಏನ್ ಏನು ವರ್ಣಿಸಕ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಗೈಸ್. ಇದಕ್ಕೆ ನಾನು ಮಾತಾಡಿದ್ರೆ ಬಹಳ ಕಷ್ಟ ಆಗುತ್ತೆ ಇದ್ರ ಬಗ್ಗೆ ವರ್ಣಿಸೋದು, ಅದಕ್ಕೆ ಮಾತಾಡ್ಸಲ್ಲ. ಬಂದ್ ನೋಡಿ, ಇಪ್ಪತ್ತು ರೂಪಾಯಿಗೆ ವರ್ತು ಅಂತ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ ಗೈಸ್. ಇನ್ನು ಇನ್ನೂ ಬೇಕಾದ್ರೆ ನಮ್ಮ ನಮ್ಮ ಹೆಣ್ಮಕ್ಳು ಇದಾರೆ, ಇದನ್ನ ಹಾಕ್ಬೇಡ, ಕಟ್ ಮಾಡು.
ಜಾಲಿ ಜಾಲಿ ಖಾಲಿ ಖಾಲಿ. ಲಿಫ್ಟಾಗ ಹೋಗಿ ಬಂದ್ವಿ. ಇವಾಗ ಎಂಟ್ರಿ ದೇವಸ್ಥಾನ. ಸೊ ನೋಡ್ರಿ, ಅವಾಗಲೇ ನಾವು ಆ ಗೋಪುರದ ಮ್ಯಾಕ್ ಹೋಗಿದ್ವಿ, ಅಲ್ಲಿಗೆ ಹೋಗಿ ಬಂದಿದ್ವಿ. ಇವಾಗ ದೇವಸ್ಥಾನಕ್ಕೆ ಎಂಟ್ರಿ. ಒಳಗೆಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಹ್ಮ್ ಇಷ್ಟೊತ್ತು ನೋಡಿದ್ರಲ್ಲ, ಇವಾಗ ಡೈರೆಕ್ಟು ಶಿವನ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ನೋಡೋಣ ಅಲ್ಲಿ ಯಾವ ರೀತಿ ಐತೆ ಏನೇ ಅಂತ ಅಂತ ಅಲ್ಲೋಗಿ ತೋರಿಸ್ತೀನಿ. ನೋಡ್ರಿ, ಹತ್ರ ಹತ್ರ ಹೋಗ್ತಾ ಹೋಗ್ತಾ ಸಖತ್ತ ಕಾಣ್ತೈತೆ. ಸೊ ನೋಡ್ರಿ, ನೋಡ್ರಿ ಸಖತ್ತಾಗೈತೆ. ಸೊ ಅಷ್ಟೇ, ಇನ್ನೇನು ಇಲ್ಲಿ ಟಾಪಿಗೆ ಬಂದು ಹೋಗ್ತೀವಿ ಅಷ್ಟೇ. ಊಟ ಗೀಟ ಎಲ್ಲ ಮಾಡ್ಕೊಂಡು ಸೊ ಅಲ್ಲೇ ಇವಾಗ ಊಟ ಮಾಡ್ಕೊಂಡ್ ಬಂದ್ವಿ ಸುಮ್ಮನೆ ಬೀಚ್ ಹತ್ರ. ಸೊ ಏನು ಸ್ನಾನ ಮಾಡಕ್ ಹೋಗಲ್ಲ, ಈ ಆಟ ಆಡಿ ಎಂಜಾಯ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ನಿನ್ನೆ ಶಿವಮ್ ಬೀಚಲ್ಲಿ ಮಾಡಿದ್ವಿ, ಅದೇ ಗೋಕರ್ಣ ಮತ್ತು ಹತ್ರ. ಸೊ ಇವಾಗ ಸುಮ್ಮನೆ ಫೋಟೋ ಗೀಟೋ ತಕ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗ್ತೀವಿ.
Agriculture Kannada YouTube ಚಾನೆಲ್ನ ನೋಡ್ತಿರ್ತಕ್ಕಂಥ ಎಲ್ಲ ನನ್ನ ಪ್ರೇಕ್ಷಕರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ನಾವಿವತ್ತು ಬಂದಿದ್ದೀವಿ ಅರಬ್ಬಿ ಸಮುದ್ರದ ತೀರದಲ್ಲಿರ್ತಕ್ಕಂಥ ಒಂದು ಊರು. ಯಾವುದಪ್ಪ ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಮುರುಡೇಶ್ವರದಲ್ಲಿ ನಾವಿದ್ದೀವಿ ಇವತ್ತು. ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ಪ್ರವಾಸಿ ತಾಣವಾಗಿದೆ. ಪ್ರಪಂಚದ ಅತ್ಯಂತ ಎತ್ತರದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಇದು ಧಾರ್ಮಿಕ ಪುಣ್ಯ ಸ್ಥಳವಾಗಿದ್ದು ಐತಿಹಾಸಿಕವಾಗಿ ಪ್ರಖ್ಯಾತಿಯನ್ನು ಹೊಂದಿದೆ.
ಗೈಸ್ ಹೆಂಗಿದೆ ನೋಡ್ರಿ, ಸಖತ್ತಾಗಿದೆ. ಶಿವನ್ ಸಮುದ್ರ ಹಿಂದೆ ಬ್ಯಾಕ್ ಗ್ರೌಂಡ್ ನೋಡಿ ಸಖತ್ತಾಗಿ ಕಾಣ್ತಾ ಇದೆ. ಸೊ ಮುಂದೆ ಎಲ್ಲ ಹುಡುಗರೆಲ್ಲ ಅಡ್ಡಾಡ್ತಾರೆ ನೋಡ್ರಿ, ಸಖತ್ತಾಗಿದೆ ಗೈಸ್.
ಅಲ್ಲಿ ಈಜಾಡ್ಬೇಕಿತ್ತು ಕಣ್ಲ.
ನೋಡ್ರಿ ನಮ್ಮ ಯೋಗಿ ಅವರು ಫುಲ್ ಫಾರ್ಮ್ ಅಲ್ಲಿ ಇದಾರೆ ಇವತ್ತು. ನೋಡ್ರಿ ಒಳ್ಳೆ ಸಖತ್ತಾಗಿ ಶಿಸ್ತು ಸಖತ್ತಾಗಿ ಕಾಣ್ತಾ ಇದೆ ನೋಡ್ರಿ. ಎಲ್ಲ ಜನ ಎಂಜಾಯ್ ಮಾಡ್ತವ್ರೆ. ಸೊ ನಾವು ಎಂತದೋ ಓಮ್ ಬೀಚಲ್ಲಿ ಎಂಜಾಯ್ ಮಾಡಿದ್ವಿ, ಹಂಗಾಗಿ ಇಲ್ಲೇನು ಮಾಡಕ್ ಹೋಗ್ತಾ ಇಲ್ಲ ಸದ್ಯಕ್ಕೆ ಸಾಕು.
ಓಮ್ ಬೀಚಲ್ಲಿ
ನಮ್ಮ ಹುಡುಗರು ನೋಡ್ರಿ ಎಲ್ಲ ಫುಲ್ ಅಡ್ಡಾಡ್ಕೊಂಡ್ ಫೋಟೋ ಗಿಟ ತಕ್ಕೊಂಡು ವಿಡಿಯೋ ಗಿಡ ಮಾಡಿ ಇನ್ಸ್ಟಾಗ್ರಾಮ್ ಸ್ಟೋರಿಗೆಲ್ಲ ಹಾಕ್ತವ್ರೆ. ಹಾಕಡ್ಲಿ ನೋಡ್ರಿ ಎಲ್ಲ ಜಾಲಿ ಜಾಲಿ ಸಖತ್ತೈತೆ ನೋಡ್ರಿ.
ಫುಲ್ ಜಾಲಿ.
Peace guys, bye bye. Guys ನೋಡ್ರಿ, ಸದ್ಯಕ್ಕೆ ಮುರುಡೇಶ್ವರ ಬೀಚ್ ಹತ್ರ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಬಂದಿದೀವಿ ಹೊನ್ನಾವರ ಬೀಚಿಗೆ ನೋಡ್ರಿ. ಸೊ ಇಲ್ಲೆಲ್ಲ ದೋಣಿಯಾಗ ಹೋಗ್ತಾರೆ, ನೋಡೋಣ ಯಾವ ರೀತಿ ಇರತ್ತೆ ಏನೇ ಅಂತ ತೋರಿಸ್ತೀನಿ ನೋಡ್ರಿ.
ರೋಲಿಂಗ ಗೈಸ್, ಇವಾಗ ನಾವು ಮುರುಡೇಶ್ವರದಿಂದ ಜಸ್ಟ್ ಜಸ್ಟ್ ಒನ್ ಅವರ್ ಬಂದಿದೀವಿ. ಈಗ ಒನ್ ಅವರ್ ಬಂದಿದೀವಿ. ಒನ್ ಅವರ್ ಬ್ಯೂಟಿಫುಲ್ ಪ್ಲೇಸ್. ನೀವು ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಹಂಗೆ ಒಂದು ನೆಕ್ಸ್ಟ್ ಲಾಸ್ಟ್ಗೆ ಒಂದು ನಂಬರ್ ಹೇಳ್ತೀವಿ, ಆ ನಂಬರ್ ಮಾಡಿದ್ರೆ ಚೀಪ್ ಅಂಡ್ ಬೆಸ್ಟ್ ನಿಮ್ಗೆ ಕರ್ಕೊಂಡು ಹೋಗಿ ಬರ್ತಾರೆ. ಸೂಪರ್ ಆಗಿರುತ್ತೆ ಪ್ಲೇಸ್. ನೆಕ್ಸ್ಟ್ ತೋರಿಸ್ತೀವಿ. ಏನ್ ಮಾಡು, ಕಟ್ ಮಾಡು.
ನೋಡ್ರಿ ಹುಡುಗರೆಲ್ಲ ರೆಡಿ ಆದ್ರು. ಸೊ ನೋಡ್ರಿ ಶಿಸ್ತಾಗಿದೀವಿ, ಈಗ ಹೋಗೋದೆ. ಸೊ ಹೋಗಿ ನೋಡೋಣ ಯಾವ ರೀತಿ ಐತೆ ಏನೈತೆ ಅಂತ. ಸೊ ನಮ್ಮ ಸಿದ್ದೇಶ್ ಬ್ರೋ ಬರ್ತಾವ್ರೆ. ಸಿದ್ದೇಶ್ ಬ್ರೋನ ನೋಡ್ರಿ, ಲಾಂಗ್ ಸಗ ಫಸ್ಟ್ ಟೈಮು ಬರ್ತಾವ್ರೆ ನಮ್ಮ ಜೊತೆ. ಎಲ್ಲ ಗಾಡಿಯಾಗ ಬಂದಿದೀವಿ, ಗಾಡಿಯಾಗ ಕೊಂಡಿದೀವಿ. ಸೊ ಇವಾಗ ಇನ್ನ ಸ್ವಲ್ಪ ಜನ ಬರ್ತಾರೆ ಹುಡುಗರು, ಬರ್ಲಿ ಹೋಗೋಣ.
ಪ್ಲೇಸ್ ಅಂತ ಕೇಳ್ರಿ. ಹೇಗಿದೆ? ಹೇಗಿಲ್ಲ, ಆ ಎರಡ್ ಸತಿ ನೋಡಿದೀವಿ, ಏನ್ ಫೀಲ್ ಆಗ್ತಿಲ್ಲ.
ನಾವು ಒನ್ ಅವರ್ ಬೋಟಿಂಗ್ ಹೋಗ್ತಾ ಇದೀವಿ. ನೋಡ್ಬೋದು ಯಾವ ತರ ಇದೆ, ಆ ಕಡೆ ಈ ಕಡೆ ನೀರು ಮತ್ತೆ ಬೋಟಿಂಗು, ಅಪ್ಸರಕೊಂಡ ಫಾಲ್ಸು, ಮ್ಯಾಂಗ್ರೋವ್ ಫಾರೆಸ್ಟ್ ಈ ತರ ಎಲ್ಲ ಹೋಗ್ತಾ ಇದೀವಿ. ಇದ್ ನೋಡ್ಬೋದು ಎಷ್ಟು ಸುಂದರ ಸುಂದರವಾಗಿ ಐತೆ ಅಂತ, ಮನ್- ಮನೋಹರವಾದಂತ ಪ್ಲೇಸ್ಗಳು. ಆ ಡನ್.
ಅದು ಹೋದ ಸತಿಗಿಂತ ಈ ಸತಿ ಸ್ವಲ್ಪ ತಿರುಗಿ ಕಡಿಮೆ. ಈ ಹುಡುಗಿಯರಂತ ನಮ್ಮನ್ನ ಅಯ್ಯೋ ಅಂತ ಬಿಟ್ಟಿದ್ದಾರೆ, ಬರ್ತಾ ಇಲ್ಲ. ಏನ್ ಟೈಮ್ ವೇಸ್ಟ್ ಮಾಡ್ತಾರೆ, ಸಖತ್ ಟೈಮ್ ವೇಸ್ಟ್. ಅಯ್ಯೋ, ಕಾಸು ಇಲ್ಲರೋ ವರ್ತ್ ಇಲ್ಲರೋ ಒಂಥರ ಏನೇನಾರಪ್ಪ ನೋಡ್ರಿ. ಮನೆಯಲ್ಲ ನಮ್ ಸಿದ್ಧ ಅವ್ರನ್ನ ಕೇಳ್ತೀನಿ, ಅವ್ರು ಒಳ್ಳೆ ಅನುಭವದಾರಿ. ರೀಸೆಗೆ ತೆಂಗಿಡ ಬರ್ತಾ ಇದ್ರು, ಹುಡುಕ್ತಾ ಇದೀವಿ, ಸಿಗ್ತಾನೆ ಇಲ್ಲ ಪ್ಲೇಸ್.
ಗೈಸ್, ಎಲ್ಲ ಫೋಟೋ ಗಿಟ ತಕ್ಕಂತವ್ರೆ, ಸುಮ್ನೆ ಅಡ್ಡಾಡಿಸ್ತವ್ರ ನೀರಾಗೆ. ಸೊ ಏನು ಪ್ಲಾಸ್ ಪ್ಲೇಸ್ ಇಲ್ಲ ಅನ್ಕೊಂತೀನಿ I think. So ಬರೀ ನೀರಾಗ ಅಡ್ಡಾಡ್ತಾ ಇದೀವಿ, ಎಲ್ಲೋ ನಿಲ್ಸಿಲ್ಲ, ಏನು ಮಾಡಿಲ್ಲ. ಒಟ್ಟು ಫೋಟೋ ಶೂಟಿಂಗ್ ಎಲ್ಲ ಸಖತ್ತ ಮಾಡ್ಕೊಂತಾರೆ ಹುಡುಗರು ಹುಡುಗರೆಲ್ಲ ನೋಡ್ರಿ. ಸೊ ಫೋಟೋ ಶೂಟಿಂಗ್ ಎಲ್ಲ ಆಗ್ತಾ ಐತೆ ಅಷ್ಟೇ ಗೈಸ್.
ವಿಡಿಯೋ ಮಾಡ್ಕ್ಯಾ? ಏ ಕಾಲೇ ಒಳಗೆ ಕೇಳಲಿ.
ವೇಡಿ ಅದ ವೇಡಿ. ಎಲ್ಲ ಫೋಟೋ ಶೂಟಿಂಗ್ ಮಾಡಕ್ಕೆ ಒಳ್ಳೆ ವೆದರಿಗೆ ಬಂದಾರೆ. ಸ್ವಲ್ಪ ಸದ್ಯಕ್ಕೆ ನೋಡ್ರಿ, ಫಸ್ಟು ಇಲ್ಲಿ ಸ್ಟಾಪ್ ಕೊಟ್ಟಾರೆ ಫೋಟೋ ತಕೊಳ್ರಿ ಅಂತ. ನೋಡ್ರಿ, ಎಲ್ಲ ಫೋಟೋ ಗಿಟ ಎಲ್ಲ ತಕ್ಕಂತಾರೆ.
ಇಲ್ಲಿ ಎಲ್ಲ ಜಾಮ್ ಆಯ್ತಲ್ಲ
ಐತೆ.
ಏನ್ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗ್ತಿಲ್ಲ.
ಹಾ
ಹೋದ್ ಸತಿ ಅಷ್ಟು ಜೋಶ್ ಇಲ್ಲ.
ಹಾ
ಹ್ಮ್, ಜೋಶ್ ಇಲ್ಲ ಕಣ. ಹೋದ್ಸಲಿ ನಾವು ಬಂದಾಗ ಟ್ರೈನ್ ಬರ್ತಿತ್ತು.
ನೀ- ನೀವೇ ಹಾ.
ವ್ಯತ್ಯಾಸ ಐತೆ. ಕನ್ನಡ ಕಂಠಪಟ ಅಚ್ಚುಕಟ್ಟಾಗಿ ಮಾಡಿಲ್ಲ.
ಇಲ್ಲಿಗೆ part three completed video ಇಲ್ಲಿ ಇಷ್ಟೇ, ಮುಂದಕ್ಕೆ ಮಾಡೋಕ್ಕೂ ಇಲ್ಲ. Love you all, thank you so much. ಈ ರೀತಿ support ಮಾಡ್ತೀರಿ, ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಇದೇ ರೀತಿ support ಮಾಡಿ.